ಫ್ರೆಂಡ್ಸ್, ಇವತ್ತು ನಾನು ಇನ್ನೊಂದು ಫಿಲಮ್ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ. ಯಾವುದು ಅಂದರೆ, ಇದೇ ಆಗಸ್ಟ್ ಒಂಬತ್ತಕ್ಕೆ Kabandha ಅಂತ ಒಂದು ಫಿಲಮ್ ರಿಲೀಸ್ ಆಗ್ತಾಯಿದೆ. ಆ ಫಿಲಮ್ ಏನು ವಿಶೇಷತೆ ಅಂದರೆ, ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್. ಅಂದರೆ ಹಾರರ್ ಅಂಶನೂ ಇದೆ, ಸಸ್ಪೆನ್ಸ್ ಥ್ರಿಲ್ಲರ್ ಅಂಶನೂ ಇದೆ, ಮತ್ತು ಕೃಷಿಗೆ ಸಂಬಂಧಪಟ್ಟ ಒಂದು ಅಂಶನೂ ಕೂಡ ಇದೆ. ಇದರಲ್ಲಿ ಕಿಶೋರ್ ಸರ್ ಆ್ಯಕ್ಟ್ ಮಾಡಿದ್ದಾರೆ ಮತ್ತು Prasad vasishta ಸರ್ ಆ್ಯಕ್ಟ್ ಮಾಡಿದ್ದಾರೆ. Prasad vasishta ಸರು ನಮಗೆಲ್ಲ ಗೊತ್ತಿರೋ ಹಾಗೆ ತುಂಬ ಸೀರಿಯಲ್ಸು, ಸಿನಿಮಾದಲ್ಲಿ ಎಲ್ಲ ಕಡೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರು ನಮಗೆ ಚಿರಪರಿಚಿತರಾಗಿದ್ದಾರೆ. ಇದ್ರ ಜೊತೆಗೆ ಈ ಫಿಲಮಲ್ಲಿ ಇನ್ನೊಂದು ಮುಖ್ಯವಾದ ಪಾತ್ರ ಅಂದರೆ, ಅದರಲ್ಲಿ ನಮ್ಮ ಬ್ರದರ್ ಒಬ್ಬರು ಆ್ಯಕ್ಟ್ ಮಾಡಿದ್ದಾರೆ. ಅಂದರೆ ನನ್ನ ಫ್ರೆಂಡು ಯಾರು, ವಿಹಾನ್ ಅಂತ. ಅವರಿಂದಲೇ ನನಗೆ ಈ ಸಿನಿಮಾ ಬಗ್ಗೆ ಗೊತ್ತಾಗಿದ್ದು. ಸೊ ಈ ಸಿನಿಮಾ ಆಗಸ್ಟ್ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಹೊಸಬ್ರು ಫಿಲಮು, ಹೊಸ ಫಿಲಮು, ಹೊಸ ಹೊಸಬ್ರನ್ನ ನೀವು ಕನ್ನಡ ಜನರು ದಯವಿಟ್ಟು ಬೆಂಬಲಿಸಿ, ಸಪೋರ್ಟ್ ಮಾಡಿ. ಹೊಸ ಜನ ಅಂತ ಹೊಸ ಕಂಟೆಂಟ್ ಇರುವಂಥ ಒಂದು ಫಿಲಮ್ ಇದು. ಮತ್ತು ಹೊಸ ಕಥೆಯನ್ನು ಇಟ್ಕೊಂಡು ಹೊಸದಾಗಿ ಬಂದಿರೋ, ಮೂಡಿ ಬಂದಿರೋ ಒಂದು ಚಿತ್ರ. ಟ್ರೈಲರ್ ಫಂಕ್ಷನ್ಗೂ ಹೋಗಿದ್ದೆ ನಾನು. ತುಂಬ ಚೆನ್ನಾಗಿತ್ತು ಟ್ರೈಲರ್, ವಿಭಿನ್ನವಾಗಿತ್ತು. ಕಿಶೋರ್ ಸರ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ವಿಹಾನ್ ಬ್ರೋ ಆಗಲಿ, Prasad vasishta ಸರ್ ಆಗಲಿ, ಎಲ್ಲರೂ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಫಿಲಮು ಒಂದು ವಿಜುವಲ್ ಎಫೆಕ್ಟು ತುಂಬ ಚೆನ್ನಾಗಿದೆ. ಅದು ನೈಟ್ ಎಫೆಕ್ಟು ಶೂಟಿಂಗ್ ಮಾಡಿರೋದು ಅನಿಸುತ್ತೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಮತ್ತು ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಸಿನಿಮಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಈಗ ನಾನು ಸಿನಿಮಾ ಹೋಗಿ ನೋಡ್ತೀನಿ. ಖಂಡಿತ ನೀವು ಬಂದು ಫಿಲಮ್ ನೋಡಿ, ಒಂದು ಒಳ್ಳೆಯ ಸಿನಿಮಾಗೆ ಸಪೋರ್ಟ್ ಮಾಡಿ. ಕನ್ನಡವನ್ನು ಬೆಳೆಸಬೇಕು, ಕನ್ನಡವನ್ನು ಉಳಿಸ್ಬೇಕು ಅಂದರೆ ಒಳ್ಳೆಯ ಚಿತ್ರಗಳು ಬರಬೇಕು. ಈ ಥರ ಚಿತ್ರಗಳು ಬಂದಾಗ ನಾವು ಅವರಿಗೆ ಸಪೋರ್ಟ್ ಮಾಡಿದಷ್ಟು ಇನ್ನೂ ಅವ್ರಿಗೆ ಹೆಲ್ಪ್ ಆಗುತ್ತೆ. ಇನ್ನೂ ಒಳ್ಳೊಳ್ಳೆ ಸಿನಿಮಾ ಮಾಡೋಕ್ಕೂ ಅವ್ರಿಗೂ ಒಂದು ಮುಂದೆ ಬರೋಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ. ಸೊ ದಯವಿಟ್ಟು ಫ್ರೆಂಡ್ಸ್, ಎಲ್ಲರೂ ಬನ್ನಿ, ಆಗಸ್ಟ್ ಒಂದು ಒಂಬತ್ತಕ್ಕೆ ಈ ಸಿನಿಮಾವನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ತೆ.